ಇಲ್ಲಿ ನೀವು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು ದಯಮಾಡಿ ನೋಡಬೇಕು. ಇದು ಇಲ್ಲಿದೆಯಲ್ಲ, ಇದು ನನ್ನ ಮನೇಲಿರ್ತಕ್ಕಂಥ ವೇಸ್ಟು ಕಬ್ಬಿಣ. ಈ ಕಬ್ಬಿಣವನ್ನು ನಾನು ಏನು ಮಾಡಿದೆ ಅಂದರೆ, ಸುಮಾರು ಇಲ್ಲಿ ಗಮನಿಸಿ ನೀವು, ಇಲ್ಲಿ ಗಮನಿಸಿದಾಗ ಅದರ ಬಾಯಿಯನ್ನೇನು ಮಾಡಿಸಿದ್ದೀನಿ ನಾನು, ಚೂಪು ಮಾಡಿಸಿದ್ದೀನಿ. ಅಂದರೆ ನೀವು ಈ ಒಂದು ವೆಲ್ಡಿಂಗ್ ಶಾಪ್ ಹತ್ರ ಹೋದಾಗ ಅವ್ರಿಗೆ ಹೇಳ್ಬೇಕು, ನಾನು ಯಾವ ರೀತಿಯಾಗಿ ಹೇಳ್ತೀನಿ ಆ ರೀತಿ ಮಾಡು ಅಂತ ಹೇಳಿದರೆ ಮಾತ್ರ ಅವ್ರು ಮಾಡ್ತಾರೆ. ದಯಮಾಡಿ ನೋಡಿ, ಇದು ಎರಡು ರೀತಿಯಾಗಿ, ಇದು ನೀವು ಎಡೆಕುಂಟೆ ಅಂತೀವಲ್ಲ, ಆ ಎಡೆಕುಂಟೆಗೆ ತಕ್ಕಂಗೆ ಈ ಒಳಗಡೆ ಅಂತರಕ್ಕೆ ತಕ್ಕಂಗೆ ನಾವು ಮಾಡ್ಬೋದು, ಅಥವಾ ಇದು ಗಿಡಗಳನ್ನು ಅಥವಾ ಕಳೆಗಳನ್ನು ತೆಗಿಲಿಕ್ಕೆ ಕೂಡ ಮಾಡ್ಬೋದು. ಅದಕ್ಕೆ ನಾನು ನಮ್ಮ ಮನೇಲಿರ್ತಕ್ಕಂಥ ವೇಸ್ಟ್ ಈ ಕಬ್ಬಿಣ ತುಂಡಿದ್ದು, ಈ ಥರ ಇರ್ತಕ್ಕಂಥ ಕಬ್ಬಿಣ ತುಂಡನ್ನು ಈ ರೀತಿ ಯಾರ್ಕ್ ಮಾಡಿದ್ದೀನಿ. ಯಾರ್ಕ್ ಮಾಡಿ <clears throat> ಇದರಲ್ಲಿ ಹಾಕಿದ್ದೀನಿ. ಜೊತೆಗೆ ಒಂದು ಕಬ್ಬಿಣದ ಪೀಸ್ ಕಲೆಕ್ಟ್ ಮಾಡಿದ್ದೀನಿ. ಕಾರಣ ಇಷ್ಟೇ, ಇದು ನನಗೆ ಸುಲಭ ಆಯಿತು. ಯಾಕಂದರೆ ನಾನು ಇಂಜಿನಿಯರಿಂಗ್ ಸುರತ್ಕಲ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಬೇಕಾದ್ರೆ ನಮಗೆ ವರ್ಕ್ಶಾಪಲ್ಲಿ ಒಂದು ವೆಲ್ಡಿಂಗ್ ಅಂತ ಇರ್ತಿತ್ತು, ಅಂದರೆ ವರ್ಕ್ಶಾಪಲ್ಲಿ. ಆವಾಗ ನನಗೆ ಇದು ಸ್ವಲ್ಪ ಸರಳ ಅನುಕೂಲವಾಯಿತು. ಈಗ ನೋಡಿ, ಇದು ಯಾವ ರೀತಿಯಾಗಿ ವರ್ಕ್ ಮಾಡುತ್ತೆ ಅಂತಕ್ಕಂಥ ಇಲ್ಲಿ ಗಮನಿಸಿ. ಇದು ಕಳೆ ಇದೆ. ಇಲ್ಲಿ ಕಳೆ ಇರೋದ್ರಿಂದ ಅಥವಾ ಇಲ್ಲಿ ಯಾವುದಾದ್ರೂ ಅನ್ವಾಂಟೆಡ್ ಅಂದರೆ ಸಸ್ಯಗಳು ಬೇಡವಾಗಿರ್ತಕ್ಕಂಥದ್ದು ಇದೆ. ಇದನ್ನು ನೋಡಿ, ಈ ಥರ ಹಾಕಿ ಹಾಕಿ ಈ ಥರ ನೋಡಿ, ಇದಕ್ಕೆ ಸ್ವಲ್ಪ ಒತ್ತಡ ಹಾಕಬೇಕು. ಒತ್ತಡ ಹಾಕಿ ಏನು ಮಾಡ್ಬೇಕಂದ್ರೆ ಈ ರೀತಿಯಾಗಿ ನಾವು ಇದನ್ನು ತೆಗೆದ್ರೆ ಯಾವ ರೀತಿಯಾಗಿ ಅದು ಹೋಗುತ್ತೆ ನೋಡಿ. ಇದು ಎಷ್ಟು ಒಳಗಡೆ ಹೋಗುತ್ತೆ ಅಂದರೆ ಮೇಲಿರ್ತಕ್ಕಂಥ ಎಲ್ಲ ಕಳೆಗಳು ನಾಶ ಆಗ್ತದೆ. ಸೊ ಒತ್ತಬೇಕು, ನಾನು ಒಂದು ಕೈಯಿಂದ ಮಾಡ್ತಾಯಿದ್ದೀನಿ, ಎರಡು ಕೈಯಿಂದ ಮಾಡಿದರೆ ತುಂಬ ಅನುಕೂಲ ಆಗಿರ್ತಕ್ಕಂಥದ್ದು. ಈ ರೀತಿ ನೋಡಿ, ಈ ರೀತಿಯಾಗಿ ಎಲ್ಲ ಹಾಕ್ಯಂತ ಹೋದರೆ ಇಲ್ಲಿ ನೋಡಿ, ಇಲ್ಲೆಲ್ಲ ಕಳೆಗಳಿವೆ. ಈ ಥರ ಒತ್ತಬೇಕು, ಇದನ್ನ ಒತ್ತಿ ಮಾಡಬೇಕು. ಒತ್ತಿ ಏನಾದರೂ ಮಾಡಿದರೆ ನೋಡಿ ಈ ಥರ ಕಿತ್ಕೊಂಡು ಬರುತ್ತೆ. ಹೌದಾ? ಈ ಥರ ನೋಡಿ ಕಿತ್ಕೊಂಬರುತ್ತೆ. ಅದಂದರೆ ಇದು ಎಡೆಕುಂಟೆ. ಅಕಸ್ಮಾತ್ ಇದು ಭಾಳ ಸರಳವಾಗಿರ್ತಕ್ಕಂತಹ ಸಾಧನವಾಗಿದೆ. ತಾವೆಲ್ಲರೂ ಕೂಡ ಬಳಸಿ. ಇದು ಬಹಳ ನಮ್ಗೆ ಅನುಕೂಲವಾಗಿರ್ತಕ್ಕಂಥದ್ದು. ಈಗ ನೋಡಿ, ಇಲ್ಲಿ ನಾವೆಲ್ಲ ಮಾಡಿದ್ದೀನಲ್ಲ, ಇಲ್ಲಿ ನೋಡಿ ಎಲ್ಲ ಕಳೆಗಳು, ಇಲ್ಲಿರ್ತಕ್ಕಂಥ ಕಳೆಗಳೆಲ್ಲ ಮೇಲೆ ಬಂದಿದ್ದಾವೆ. ಹೌದಾ? ಇದು ಈ ರೀತಿಯಾಗಿ ನಾವೇನು ಮಾಡಬೇಕು, ಸರಳವಾಗಿ ಉಪಕರಣಗಳನ್ನು ಬಳಸಬೇಕಾಗುತ್ತೆ.